ಸಮಯದ ಅಭಾವದಿಂದಾಗಿ ಕಾರ್ಯಕ್ರಮ ಯಾಕೆ ಮಾಡ್ತೀವಿ, ನಮ್ಮ ಉದ್ದೇಶ ಏನು ಅಂತೇಳಿ ತಿಳಿಸಿದಂಥ ಪೃಥ್ವಿಯಣ್ಣಗೆ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ವಸಂತ್ ಕುಮಾರ್ ಅವರು ಈ ಕಾರ್ಯಕ್ರಮದ ವಿವೇಕಾನಂದ ಜಯಂತಿಯ ಬಗ್ಗೆ, ವಿವೇಕಾನಂದರ ಬಗ್ಗೆ ಎರಡು ಮಾತುಗಳನ್ನ ಆಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. 7000ಕ್ಕೂ ಹೆಚ್ಚು ವರ್ಷಗಳ ಹಿಂದೆ ಇದೇ ರೀತಿಯ ಯಾವುದೋ ಪರಿಸರದಲ್ಲಿ ಒಂದು ಎಲೆಗಳ ಮನೆ ಪರ್ಣಕುಟೀರದಲ್ಲಿ ಇದ್ದಂತಹ ಒಬ್ಬ ಋಷಿ ಈ ಮಂತ್ರವನ್ನು ಬರೆದಿದ್ದಾರೆ. ಇದರ ಅರ್ಥ, ಅಜ್ಞಾನದ ಕತ್ತಲೆಯಲ್ಲಿರುವ ನಮ್ಮನ್ನು ಸುಜ್ಞಾನದ ಬೆಳಕಿನ ಕಡೆ ಕೊಂಡೊಯ್ಯುವ ಗುರುವಿಗೆ ನಮಸ್ಕಾರ ಅಂತ. ಅಂಥ ಎಲ್ಲ ಗುರು ಪರಂಪರೆಯನ್ನು ಮನದಾಳದಲ್ಲಿ ಸ್ಮರಿಸ್ತಾ ಅವರ ಪಾದಗಳಿಗೆ ಪಡಮಡ್ತೇನೆ. ನಮಗೆ ಎರಡು ಗುರು ಇದ್ದಾರೆ. ಒಂದು ಮೊದಲ ಗುರು ಯಾರು ಅಂದರೆ ತಾಯಿ. ಬಹಳ ಇದನ್ನೇನು ಹೊಸದಾಗಿ ನಾವು ಹೇಳಬೇಕಾಗಿಲ್ಲ. ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು ಅಂತ. ವಿವೇಕಾನಂದರನ್ನ ಈ ಭೂಮಿಗೆ ಕೊಟ್ಟಂತಹ ಮಹಾತಾಯಿ ಯಾರು ಅಂದರೆ ಭುವನೇಶ್ವರಿ ದೇವಿ. ಅಂದರೆ ಯಾವ ತಾಯಿ ಲೋಕ ಕಲ್ಯಾಣ ಮಾಡುವಂತಹ ಮಗುವಿಗೆ ಜನ್ಮ ಕೊಡಬೇಕು ಅಂತ ಕನವರಿಸ್ತಾಳೋ, ಪ್ರಾರ್ಥಿಸ್ತಾಳೋ, ಸಂಕಲ್ಪ ಮಾಡ್ತಾಳೋ, ಬಹುಶಃ ಅಂಥವರಿಗೆ ಆ ತಾಯಿ ನರೇಂದ್ರನನ್ನು ಕೊಡ್ತಾಳೆ. ಅಂಥ ನರೇಂದ್ರ ಇವತ್ತು ನಮ್ಮ ನಡುವೆ ಇರುವಂಥ ನರೇಂದ್ರ ಗುರೂಜಿ ಅಂತಲೂ ನಾನು ಭಾವಿಸ್ತೇನೆ. ನಾನು 84, 85ರಿಂದ ಸ್ನೇಹಿತರಾಗಿದ್ದವರು. 32 ವರ್ಷ ಮೇಷ್ಟ್ರ ಕೆಲಸ ಮಾಡಿದ ಮೇಲೆ ನನಗೆ ಮನಸ್ಸಿಗೆ ಅನ್ನಿಸ್ತಿತ್ತು, ನನಗೆ ಗುರು ಗುರು ಆಧ್ಯಾತ್ಮದ ಹಿನ್ನೆಲೆಯಲ್ಲಿ ಅಂತ. ಬಹುಶಃ ನಿನ್ನೆ ನನಗೆ ಅದು ಪೂರ್ಣ ಆಗಿದೆ. ನಿನ್ನೆ ಇವತ್ತು ನರೇಂದ್ರ ಗುರೂಜಿಯವರು ನನಗೆ ಗುರೂಜಿಯಾಗಿ ದೀಕ್ಷೆಯನ್ನು ನೀಡಿದ್ದಾರೆ. ಹಾಗಾಗಿ ಅವರ ಪಾದಗಳಿಗೆ ನಾನು ಪೊಡ ಮಾಡ್ತೇನೆ. ಬಹಳ ಮುಖ್ಯ ಹೇಳ್ತಾರೆ, ಶಿವಪಥವನರಿವಡೆ ಗುರುಪಥವೇ ಮೊದಲು ಅಂತ. ಶಿವ ನಮಗೆ ಸಿಗಬೇಕು, ಇದಾನೆ ಸಿಗಬೇಕು ಅಂದರೆ ಗುರು ಬೇಕು ಅಂತ. ಹಾಗೆ ವಿವೇಕಾನಂದರಿಗೆ ಗುರು ಸಿಕ್ಕಿದ್ಯಾರು ಅಂದರೆ ರಾಮಕೃಷ್ಣ ಪರಮಹಂಸರು. ಸಿಗ್ತಾರೆ, ಆದರೆ ಹುಡುಕೋ ಪ್ರಯತ್ನ ನಾವು ಮಾಡಬೇಕು. ಆದರೆ ಹುಡುಕ್ತಿರ್ತೀವಿ, ಸಿಕ್ಕಿಲ್ಲ ಅಂತ ಒದ್ದಾಡ್ತಿರ್ತೀವಿ. ಎಷ್ಟೋ ಸಾರಿ ನಮ್ಮ ಜೊತೆಗೆ ನಮ್ಮ ಕಣ್ಮುಂದೆ ಇರ್ತಾರೆ. ನರೇಂದ್ರ ವಿವೇಕಾನಂದ ಆಗದ್ದು ದೇವರೆಲ್ಲಿದ್ದಾನೆ, ದೇವರೆಲ್ಲಿದ್ದಾನೆ, ದೇವರೆಲ್ಲಿದ್ದಾನೆ ಅಂತ ಹುಡುಕ್ತಾ ಹೊರಟಾಗ ಎಲ್ಲೆಲ್ಲೋ ಪ್ರಶ್ನೆ ಕೇಳ್ತಾರೆ, ಸಿಗೋದಿಲ್ಲ. ಕೊನೆಗೆ ಅವರ ಇಂಗ್ಲೀಷ್ ಕ್ಲಾಸ್ ಅನ್ನು ಪಾಠ ಮಾಡ್ತಿರ್ತಾರೆ. ಆಗ ವರ್ಡ್ಸ್ವರ್ತ್ ಪಾಠ ಮಾಡಬೇಕಾದ್ರೆ ಆ ಮೇಷ್ಟ್ರು ಸುಮ್ಮನೆ ಪಾಠ ಮಾಡುವ ಒಂದು ಸಾಲಿನಲ್ಲಿ ರಾಮಕೃಷ್ಣ ಪರಮಹಂಸರ ಉಲ್ಲೇಖ ಮಾಡ್ತಾರೆ. ಇವರು ಹುಡುಕೊಂಡು ಹೋಗ್ತಾರೆ. ಬಹುಶಃ ಇವತ್ತು ಶತಚಂಡಿ ಯಾಗಕ್ಕೆ ಹುಡುಕೊಂಡು ಬೇರೆ ಬೇರೆ ಭಾಗದಿಂದ ಬಂದಿದ್ದೀವಲ್ಲ, ಆ ಗುರುವನ್ನು ಹುಡುಕೊಳ್ಳೋಕೆ ಬಂದಿದ್ದೀವಿ, ಆ ಮಾತೆಯನ್ನು ಹುಡುಕೊಳ್ಳೋಕೆ ಬಂದಿದ್ದೀವಿ. ಆ ಮಾತೆ ನಮಗೆ ಸಿಕ್ಕಿದ್ದಾಳೆ.
ಆ ಯಾಗದ ಕಡೆಗೆ ನರೇಂದ್ರ ವಿಜಯ ಅಲ್ಲಿ ಕೂತಾಗ ಒಂದು ಮಾತನ್ನ ಪ್ರಾರ್ಥನೆ ಮಾಡ್ಬೇಕಾದ್ರೆ ದೇವತೆ ಕೇಳಿದ್ದೇನು ಅಂದ್ರೆ, ಇಡೀ ಲೋಕದ ಸಮಸ್ತರ ಕಲ್ಯಾಣಕ್ಕಾಗಿ, ಭಾರತ ಜಗದ್ಗುರು ಆಗೋದಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ, ಅದನ್ನು ಅನುಗ್ರಹಿಸು ಅನ್ನೋ ಪ್ರಾರ್ಥನೆಯನ್ನು ಅವ್ರು ಮಾಡಿದ್ದಾರೆ. ಬಹುಶಃ ನಮ್ಮೆಲ್ಲರ ಪ್ರಾರ್ಥನೆಯಾಗಿ ಅದನ್ನು ಮಾಡಿದ್ದಾರೆ. ಆದರೆ 2-3 ದಿನ ಇಲ್ಲಿ ನಡೆದಿರೋದು ನನ್ನ ಹೆಂಡತಿ ಮಕ್ಕಳು ಮನೆಯ ಕಲ್ಯಾಣಕ್ಕೆ ಮಾತ್ರ ಅಲ್ಲ, ನಮ್ಮ ಮನೆಯ ಮೂಲಕ, ನಮ್ಮ ಮೂಲಕ, ನಮ್ಮ ಮಕ್ಕಳ ಮೂಲಕ, ನಮ್ಮ ಅಡಿಗೆ ಮನೆ ಮೂಲಕ, ನಮ್ಮ ದೇವಾಲಯದ ಮೂಲಕ, ನಮ್ಮ ಮನೆ ಪಾಠಶಾಲೆಯ ಮೂಲಕ, ನನ್ನ ಹಣದ ಮೂಲಕ, ತನು ಮನ ಧನ ಈ ಮೂರೂ ಕೂಡ ನಮ್ಮ ಲೋಕ ಕಲ್ಯಾಣಕ್ಕೆ ಕಾರಣ ಆಗಲಿ, ಭಾರತ ಜಗದ್ಗುರು ಆಗೋದಕ್ಕೆ ಕಾರಣ ಆಗಲಿ ಅಂತೇಳಿ ಈ ಶತಚಂಡಿ ಹೋಮವನ್ನ ಮತ್ತೆ ಅದನ್ನ ಇಲ್ಲಿ ಮಾಡಿದ್ದಾರೆ. ಆ ರೀತಿ ಲೋಕ ಕಲ್ಯಾಣದ ದೀಕ್ಷೆಯನ್ನ ನರೇಂದ್ರನಿಗೆ ಕೊಟ್ಟವರು ರಾಮಕೃಷ್ಣ ಪರಮಹಂಸರು. ಅದಕ್ಕೆ ಇದು ಪರಮಹಂಸ ಉತ್ಸವ. ಈ ಕಾರ್ಯಕ್ರಮ ಪರಮಹಂಸೋತ್ಸವ ಅಂದರೆ ಪರಮಹಂಸ ಅನ್ನೋದು ವ್ಯಕ್ತಿಯ ಹೆಸರಲ್ಲ, ಅದೊಂದು ತತ್ವದ ಹೆಸರು ಮತ್ತು ಅದೊಂದು ಸ್ಥಿತಿಯನ್ನು ತಲುಪಿದ್ದರ ಹೆಸರು. ರಾಮಕೃಷ್ಣರು ಆ ಸ್ಥಿತಿಯನ್ನು ತಲುಪಿದ್ರಿಂದ ಅವರಿಗೆ ರಾಮಕೃಷ್ಣ ಪರಮಹಂಸ ಅಂತ. ಹಂಸ ನಮ್ಮೆಲ್ಲರ ಒಳಗಡೆನೂ ಇದೆ, ಅದನ್ನು ಆತ್ಮ ಅಂತ ಕರೀತಾರೆ. ಹಂಸ ಹೊರಗಡೆ ಇಲ್ಲ, ಹಂಸ ನಮ್ಮ ಆತ್ಮ. ಆ ಆತ್ಮ ಪರಮದ ಜೊತೆಗೆ ಸೇರಿದಾಗ ಅದು ಪರಮಹಂಸ ಆಗುತ್ತೆ. ಆ ಪ್ರಯತ್ನವನ್ನ ರಾಮಕೃಷ್ಣರು ಮಾಡಿದ್ರು. ರಾಮಕೃಷ್ಣರು ಓದಿದ್ದು ಕೇವಲ 3ನೇ ಕ್ಲಾಸ್, ಆದರೆ ಅವರಿಗೆ ಪರಮಹಂಸ ಸ್ಥಿತಿಯನ್ನು ತಂದು ಕೊಟ್ಟವಳು ಇವತ್ತು ಯಾವ ತಾಯಿಯ ಆರಾಧನೆ ಮಾಡಿದ್ವಿ ಅದೇ ತಾಯಿ ಕಾಳಿಮಾತೆ. ಕಾಳಿಮಾತೆ ಮತ್ತೊಬ್ಬರು ನೆನಪಿಸ್ಕೊಳ್ಳೋದಾದ್ರೆ ಅವರ ಧರ್ಮಪತ್ನಿಯಾಗಿ ಅವರ ಕೈ ಹಿಡಿದು ದೇಶದ ಕುಂಡಲಿನಿ ಜಾಗೃತಿಯನ್ನ ಮಾಡಿದಂಥ ಶಾರದಾ ಮಾತೆ. ಅಂತ ಶಾರದಾ ಮಾತೆಯ ಪ್ರತಿನಿಧಿ ಮಾತಾಜಿಯವರಿದ್ದಾರೆ. ಅವರ ಅಡಿದಾವರೆಗಳಿಗೆ ನಾನು ಪಡಮಡ್ತೀನಿ. ಇಲ್ಲಿ ಕುಳಿತಿರೋ ಎಲ್ಲ ಮಾತೆಯರಿಗೆ ಪಾದಗಳಿಗೆ ನನ್ನ ನಮಸ್ಕಾರಗಳನ್ನು ಅರ್ಪಿಸ್ತೇನೆ. ಹಾಗಾಗಿ ತಾಯಿ ರಾಮಕೃಷ್ಣ ಪರಮಹಂಸರಿಗೆ ಯಾವ ಪರಮಹಂಸ ಸ್ಥಿತಿಯನ್ನು ಕೊಟ್ಟರು ಅದನ್ನು ನರೇಂದ್ರನಿಗೆ ಕೊಟ್ಟು ನರೇಂದ್ರ ವಿವೇಕಾನಂದರ ಹೇಗಾದರು ಬಹುಶಃ ಇಲ್ಲಿಂದ ಹೋಗುವಾಗ ನಾವು ಯೋಚನೆ ಮಾಡೋಣ. 40 ಮನೆಗಳು ನಮಗೆ ಇವತ್ತು ಆಶ್ರಯ ಕೊಟ್ಟಿದ್ದಾರೆ ಇಲ್ಲಿ. ಅದು ಈ ಥರದ ಒಂದು ವಾತಾವರಣದಲ್ಲಿ ಇಲ್ಲಿನ ಎಲ್ಲ ಕಾರ್ಯಕರ್ತರಿಗೆ, ಆಗಲೇ ಪೃಥ್ವಿಜಿತ್ ಅವರು ಹೇಳಿದರು, ಎಲ್ಲ ಕಾರ್ಯಕರ್ತರ ಪಾದಗಳಿಗೆ ನಾನು ಹಣೆ ಹಚ್ಚಿ ನಮಸ್ಕಾರಗಳನ್ನು ಮಾಡ್ತೇನೆ. ಯಾಕೆ ಅಂದರೆ ಬೆಂಗಳೂರಿನಂಥ ಅಥವಾ ದೊಡ್ಡ ದೊಡ್ಡ ನಗರದಲ್ಲೂ ಇಷ್ಟು ಜನರಿಗೆ ವ್ಯವಸ್ಥೆ ಮಾಡೋದು ಬಹಳ ಕಷ್ಟ. ಇಲ್ಲಿ ಒಂದು ಅಮ್ಮ ಹೇಳ್ತಾ ಇದ್ರು, ಬಾವಿಲಿ ನೀರು ಬತ್ತೋಯ್ತು, ತೊಂದರೆ ಆಯಿತು ಅಂತೇಳಿ ಎಷ್ಟು ಸಂಕಟ ಪಡ್ಕೊಳ್ತಿದ್ರು ಅಂದರೆ, ನಮಗೆ ನೀರು ಕೊಡೋಕ್ಕಾಗ್ಲಿಲ್ಲ ಅಂತ ಅವರು ಸಂಕಟ ಪಡೋದಾದ್ರೆ ಬಹುಶಃ ಅಂಥ ಮನಸ್ಸುಗಳನ್ನ ನಾವು ಪಡ್ಕೊಂಡು ನಮ್ಮ ಊರಿನಲ್ಲಿ ಬಾಯಾರದವರಿಗೆ ನೀರು ಕೊಡ್ಬೇಕಾ ಬೇಡವಾ?
ನೆಲೆ ಇಲ್ದವ್ರಿಗೆ ನೆಲೆ ಕೊಡ್ಬೇಕಾ ಬೇಡವೋ? ಅನ್ನ ಇಲ್ದವ್ರಿಗೆ ಅನ್ನ ಕೊಡ್ಬೇಕಾ ಬೇಡವೋ? ಬಟ್ಟೆ ಇಲ್ದವ್ರಿಗೆ ಬಟ್ಟೆ ಕೊಡ್ಬೇಕಾ ಬೇಡವೋ? ಎಂಥ ಮನಸ್ಸುಗಳು ಅಂದ್ರೆ ಎಲ್ಲವನ್ನು ಕೊಟ್ಟ ತಾಯಿಗೆ ಮತ್ತೆ ಇಲ್ಲಿ ಪೂರ್ಣಾವತಿಯಲ್ಲಿ ಅನೇಕ 108 ಸಂಗತಿಗಳನ್ನು ಅರ್ಪಿಸಿದ್ದೇವೆ. ಆ ತಾಯಿ ಯಾರು ಅಂದ್ರೆ ನಮ್ಮ ಮನೆಗಳ ಅಕ್ಕಪಕ್ಕದಲ್ಲಿ ಯಾರೋ ಹಸಿದಿದ್ದಾರಲ್ಲ, ಅವಳಲ್ಲಿ ದೇವರನ್ನ ನೋಡಿದವರು ವಿವೇಕಾನಂದರು. ಅದಕ್ಕೆ ವಿವೇಕಾನಂದರು ಕೊಡೋದೇನು ಅಂದ್ರೆ ದರಿದ್ರ ನಾರಾಯಣ ದೇವೋ ಭವ, ದರಿದ್ರ ನಾರಾಯಣ ದೇವೋ ಭವ ಅನ್ನುವಂಥ ಮಾತನ್ನ ಅವರು ನಮಗೆ ಕೊಟ್ಟರು. ಹಿಂದೆ ಹೇಳಿದ್ರು ಅವರು, ಹಿಂದಿನ ಕಾಲದಲ್ಲಿ ದೇವರನ್ನ ನಂಬದೇ ಇರುವವನನ್ನ ನಾಸ್ತಿಕ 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 ಎಂದು ಹೇಳುತ್ತಿದ್ದರು. ಇಲ್ಲಿ ಬಂದಿರೋರು ನಮ್ಮ ಮಕ್ಕಳುಗಳಿಗೆ ಇದನ್ನ ಹೇಳ್ಕೊಡ್ಬೇಕು. ಯಾಕಂದ್ರೆ ನಾನು ಕಾಲೇಜ್ ಮೇಷ್ಟ್ರು. ನಮ್ಮ ಕಾಲೇಜುಗಳಲ್ಲಿ ಏನು ಹೇಳ್ಕೊಡ್ತೀವಿ ಅಂದರೆ ಧರ್ಮ ಸುಳ್ಳು, ದೇವರು ಸುಳ್ಳು, ಕೊನೆಗೆ ಅಪ್ಪ ಅಮ್ಮನೂ ಸುಳ್ಳು ಅಂತ ಆಗ್ಬಿಟ್ಟಿದ್ದಾರೆ ಅವ್ರಿಗೆ. ಯಾವ ಯುವಜನಾಂಗ ತಾಯಿಗೆ ಅನ್ನ ಹಾಕಲಾರದ ಸ್ಥಿತಿಯನ್ನ ತಲುಪುತ್ತೆ, ಅದನ್ನು ಭಾರತ ಅಂತ ಕರಿಬೇಕಾ? ನಾವೇ ಹುಟ್ಟಿಸಿದ ಮಕ್ಕಳು, ನಾವೇ ಬೆಳೆಸಿದ ಮಕ್ಕಳು, ಬಟ್ಟೆ ಕೊಡಿಸಿದ್ದೀರಿ, ಶೂ ಕೊಡಿಸಿದ್ದೀರಿ, ಬೈಕ್ ಕೊಡಿಸಿದ್ದೀರಿ, ಮದುವೆ ಆದ 2 ತಿಂಗಳಿಗೆ ನಿಮ್ಮನ್ನು ಎಲ್ಲೋ ಬಿಟ್ಟು ಬಿಟ್ಟು ಅವನು ಬಂಗ್ಲೆಯಲ್ಲಿ ಓದ್ತಾ ಇದ್ದಾನೆ ಅನ್ನೋದಾದರೆ ಯಾವ ಧರ್ಮ ಹೇಳ್ಕೊಟ್ಟಿದ್ದೀವಿ ಅವ್ರಿಗೆ? ಈ ಪ್ರಶ್ನೆಗೆ ಉತ್ತರ ಹುಡುಕೊಂಡ್ರೆ ಮಾತ್ರ ದುರ್ಗಾ ಶಕ್ತಿ ಋಷಿ ಪ್ರಜ್ಞೆಯ ಆಂದೋಲನ ಸಾಧ್ಯ ಆಗುತ್ತೆ. ಋಷಿ ಪ್ರಜ್ಞೆ ಅಂದರೆ, ಋಷಿ ಅಂದರೆ ನೇರವಾದ ದಾರಿಯಲ್ಲಿ ನಡೆಯೋರು, ರುಜು ಮಾರ್ಗದಲ್ಲಿ ನಡೆಯುವವರು ಯಾರೋ ಅವರು ಋಷಿ. ಅದನ್ನೇ ಬಸವಣ್ಣವರು ನುಡಿದಂತೆ ನಡೆ, ನಡೆದಂತೆ ನುಡಿ ಅಂತ ಹೇಳಿದರು. ಬಹುಶಃ ಈ ರೀತಿಯ ಒಂದು ದೊಡ್ಡ ಪ್ರಜ್ಞೆ ಕೆಲಸ ಮಾಡಿದೆ. ಹಾಗಾಗಿ ದರಿದ್ರ ನಾರಾಯಣ ದೇವೋಭವ ಅನ್ನೋ ಮಾತನ್ನು ಹೇಳಿದರು. ಸಮಯ ಹೆಚ್ಚಿಲ್ಲದೆ ಇರೋದ್ರಿಂದ ನನ್ನ ಮಾತಿನ ಅಂಚಿಗೆ ಬರ್ತೇನೆ. ವಿವೇಕಾನಂದರು ಆಗಲೇ ಪೃಥ್ವಿಜಿತ್ ಹೇಳಿದರು, ಯಾಕೆ ವಿವೇಕಾನಂದರು ಬಂಡೆ ಮೇಲೆ 3 ದಿನ ಹತ್ತರು? ಸುಮ್ಮ ಕೂತ್ಕೊಂಡು ಧ್ಯಾನ ಮಾಡಲಿಲ್ಲ ಅವರು. ಅವ್ರ ಕಣ್ಮುಂದಿದ್ದು ಅಖಂಡ ಭಾರತ ಕಣ್ಣೆದುರುಗಡೆ ಇತ್ತು. 26,000 ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಓಡಾಡಿದ್ದಾರೆ ಹಿಮಾಲಯದಿಂದ ಕನ್ಯಾಕುಮಾರಿಯವರೆಗೆ. 22,000 ಕಿಲೋಮೀಟರ್ನವರು ಓಡಾಡಬೇಕಾದ್ರೆ 1886ರಿಂದ 1893ರವರೆಗೆ ಅವರು ಎಲ್ಲ ಕಡೆ ಓಡಾಡಿ ಬರ್ತಾರೆ. ಮೈಸೂರಲ್ಲೂ ಬಂದಿದ್ದಾರೆ, ಕರ್ನಾಟಕದಲ್ಲಿ ಅನೇಕ ಕಡೆ ಓಡಾಡಿದ್ದಾರೆ. ಅಲ್ಲಿ ಅವ್ರಿಗೆ ಕಂಡಿದ್ದೇನು ಅಂದರೆ ಗುಡಿಸಲು, ಬಡತನ, ರೋಗ ರುಜಿನ, ಮುಟ್ಟಬೇಡ ಮುಟ್ಟಬೇಡ ಅನ್ನುವಂಥ ಅಸ್ಪೃಶ್ಯತೆ, ಜಾತೀಯತೆ. ಇದೇ ಭಾರತನ ವೇದ ಕಾಲದಲ್ಲಿ, ಉಪನಿಷತ್ತುಗಳ ಕಾಲದಲ್ಲಿದ್ದ ಭಾರತ ಇದೇನಾ ಇದು?
ಬ್ರಿಟಿಷರ ಗುಲಾಮತನದಲ್ಲಿ ಅತ್ಯಂತ ದಾರುಣ ಸ್ಥಿತಿಗೆ ಹೋಗಿದೆಯಲ್ಲ, ಇದಕ್ಕೆ ಪರಿಹಾರ ಏನು? ಇದಕ್ಕೆ ಪರಿಹಾರ ಏನು? ಇದೊಂದೇ ಪ್ರಶ್ನೆ ಅವ್ರ ಕಣ್ಮುಂದೆ ಬರ್ತದೆ. ಹಾಗಾಗಿ ಅವರು ಹಿಂದೂ ಮಹಾಸಾಗರಕ್ಕೆ ಈಜ್ತಾರೆ, ದಡದಲ್ಲೋ ಕೂತ್ಕೊಳ್ತಾರೆ. ಅವ್ರ ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಸುರಿತಿರುತ್ತೆ, ಸುರಿತಿರುತ್ತೆ, ಸುರಿತಿರುತ್ತೆ. ಅವ್ರ ಕಣ್ಮುಂದಿದ್ದಿದ್ದು ಎರಡೇ, ಒಂದು ಭಾರತ ಮಾತೆ, ಇನ್ನೊಂದು ರಾಮಕೃಷ್ಣ ಪರಮಹಂಸ. ಭಾರತ ಮಾತೆಯ ಬಿಡುಗಡೆಗೆ, ಭಾರತ ಮಾತೆ ಜಗದ್ಗುರು ಆಗೋದಕ್ಕೆ, ಭಾರತ ವಿಶ್ವ ಕಲ್ಯಾಣವನ್ನು ಸಾಧಿಸೋದಕ್ಕೆ ದಾರಿ ಯಾವುದು, ದಾರಿ ಯಾವುದು, ದಾರಿ ಯಾವುದು ಅನ್ನೋ ಪ್ರಶ್ನೆಯನ್ನ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರಿಗೆ ಕೇಳ್ತಾರೆ. ಆಗ ರಾಮಕೃಷ್ಣ ಪರಮಹಂಸರು ಅವರಿಗೆ ಕೊಟ್ಟಿದ್ದೇನೆ, ಬಹುಶಃ ಅವಲ್ಲಿ ತೀರ್ಮಾನ ಮಾಡ್ತಾರೆ ಅಮೇರಿಕಾದ ಚಿಕಾಗೋ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಬೇಕು ಅಂತ. ಬಹುಶಃ ನೀವು ಗಮನಿಸಿ, ಅವರು ಚಿಕಾಗೋಗೆ ಹೋಗ್ತಾರೆ, ಪತ್ರ ಕಳ್ಕೊಂಡಿರ್ತಾರೆ, ಅವರಿಗೆ ಪರಿಚಯ ಪತ್ರ ಕಳೆದೋಗಿರುತ್ತೆ. 3 ದಿನಗಳ ಕಾಲ ಯಾವುದೋ ಬೀದಿಯ ಬದಿಯಲ್ಲಿ ಒದೆಯೋದಕ್ಕಿಲ್ಲದೆ, ಊಟಕ್ಕಿಲ್ದೇನೆ ಅಸಹಾಯಕ ಸ್ಥಿತಿಯಲ್ಲಿ ಒಬ್ಬ ಹುಡುಗ ಪರದೇಶದಲ್ಲಿ ಮಲಗಿರ್ತಾರೆ. ಬಹುಶಃ ಯಾವುದೋ ತಾಯಿ ಬರ್ತಾಳೆ, ಆ ತಾಯಿ ಅವರನ್ನು ಎತ್ಕೊಂಡು ಹೋಗ್ತಾಳೆ. ಅಮೇರಿಕದ ಯೂನಿವರ್ಸಿಟಿ ಪ್ರೊಫೆಸರ್ಗೆ ಪರಿಚಯ ಮಾಡ್ತಾರೆ, ಅವರು ಪತ್ರ ಬರ್ಕೊಡ್ತಾರೆ. ಬಹುಶಃ ನನಗೆ ಆ ತಾಯಿ ಯಾರು ಅನ್ಸುತ್ತೆ ಅಂದರೆ ಇದೇ ಚಂಡಿ ಮಾತೆ, ಇದೇ ಕಾಳಿ ಮಾತೆ, ಇದೇ ತಾಯಿ ನಮ್ಮ ಕೈ ಹಿಡಿದು ನಡೆಸ್ತಾಳೆ. ಎಲ್ಲರೂ ನಮ್ಮನ್ನು ಕೈ ಬಿಟ್ಟಿದ್ದಾರೆ ಅಂತ ನಿಮ್ಗೆ ಯಾವತ್ತಾರು ಅನ್ಸಿದ್ರೆ ನೀವು ಒಂದ್ಸರಿ ಅನ್ಕೊಳ್ಳಿ, ಸಾಧ್ಯನೇ ಇಲ್ಲ. ಎಲ್ಲರೂ ಕೈ ಬಿಟ್ಟಿದ್ರು ಅವಳು ಕೈ ಬಿಡೋದಿಲ್ಲ. ಯಾಕೆಂದರೆ ಅವಳು ಜಗತ್ತನ್ನು ಹಡೆದ ತಾಯಿ, ಜಗತ್ತನ್ನು ಹಡೆದ ತಾಯಿ. ಬಹುಶಃ ಅಂಥ ತಾಯಿ ಅವರಿಗೆ ಪರಿಚಯ ಪತ್ರ ಕೊಡಿಸ್ತಾರೆ. ಆಮೇಲೆ ಸರ್ವಧರ್ಮ ಸಮ್ಮೇಳನಕ್ಕೆ ಹೋಗ್ತಾರೆ. ಆಮೇಲಿನ ಕತೆ ನಿಮಗೆಲ್ಲ ಗೊತ್ತಿದೆ. ಬಹುಶಃ ಆನಂತರ ಅವರು ವಿಶ್ವವಿಜೇತ ವಿಶ್ವಮಾನವ ವಿವೇಕಾನಂದರಾಗ್ತಾರೆ. ಇದಕ್ಕೆ ಮೂಲ ಕಾರಣ ಏನು ಅಂದರೆ ಅವರೇ ಹೇಳ್ತಾರೆ, ಶಕ್ತಿಯೇ ಪುಣ್ಯ, ದೌರ್ಬಲ್ಯವೇ ಪಾಪ. ಶಕ್ತಿಯೇ ಜನನ, ದೌರ್ಬಲ್ಯವೇ ಮರಣ. ಹಾಗಾಗಿ ಇವತ್ತು ನಾವು ಪೂಜೆ ಮಾಡಿರೋದು, ಹೋಮ ಮಾಡಿರೋದು ಆ ಶಕ್ತಿಯನ್ನ, ಆದಿಶಕ್ತಿಯನ್ನ. ಶಕ್ತಿಗೆ ಎರಡು ರೂಪ ಇರುತ್ತೆ, ಒಂದು ನೆಗೆಟಿವ್ ಎನರ್ಜಿ, ಇನ್ನೊಂದು ಪಾಸಿಟಿವ್ ಎನರ್ಜಿ. ಆ ಮಹಿಷಾಸುರನಲ್ಲೂ ಶಕ್ತಿ ಇತ್ತು, ರಕ್ತ ಬೀಜಾಸುರನಲ್ಲೂ ಶಕ್ತಿ ಇತ್ತು. ಎಷ್ಟು ಶಕ್ತಿ ಇತ್ತು ಅಂತ ಹೇಳಿದ್ರೆ ಬಹುಶಃ ಗೆಲ್ಲೋದಕ್ಕಾಗ್ಲಿಲ್ಲ, ಬ್ರಹ್ಮನಿಂದ ಗೆಲ್ಲೋದಕ್ಕಾಗ್ಲಿಲ್ಲ, ವಿಷ್ಣುವಿಂದ ಗೆಲ್ಲಕ್ಕಾಗ್ಲಿಲ್ಲ. ಕಡೆಗೆ ಆ ಮೂರೂ ಜನ ಮಕ್ಕಳಂತೆ ಪಾದಕ್ಕೆ ಶರಣಾಗಿದ್ದು ಇದೇ ಕಾಳಿ ಮಾತೆಯನ್ನ. ಬಹುಶಃ ಆ ದುಷ್ಟ ಸಂಹಾರಕ್ಕಾಗಿ ಇಡೀ ನಾಲಿಗೆಯನ್ನ ನೆಲದಗಲ ಚಾಚಿದ್ಲು ಅಂತ ಒಂದೇ ಒಂದ್ಸರಿ ಕಲ್ಪನೆ ಮಾಡ್ಕೊಳ್ಳಿ. ಇಷ್ಟು ಶಕ್ತಿ ಇರುವಂಥ ತಾಯಿಯನ್ನ ಕಳೆದ 3 ದಿನ ನಾವು ಆರಾಧನೆ ಮಾಡಿದ್ದೇವೆ. ಈ ಶಕ್ತಿ ದುಷ್ಟತೆಯನ್ನು ಸಂಹಾರ ಮಾಡಿ ಶಿಷ್ಟತೆಯನ್ನು ಕಾಪಾಡುವ ಶಕ್ತಿ. ನನ್ನೊಳಗಿನ ದುಷ್ಟತೆ ಇದೆಯಲ್ಲ, ಅದೇ ಮೊದಲ ರಾಕ್ಷಸ.
ನನ್ನೊಳಗೆ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಅರಿಷಡ್ವರ್ಗಗಳಿದಾವಲ್ಲ, ಆ ರಾಕ್ಷಸರನ್ನ ಗೆದ್ದಾಗ ಮಾತ್ರ ಹೊರಗಡೆಯ ರಾಕ್ಷಸರನ್ನ ಗೆಲ್ಲೋದಕ್ಕೆ ಸಾಧ್ಯ ಅನ್ನೋ ತತ್ವಜ್ಞಾನವನ್ನು ಕೊಟ್ಟ ದೇಶ ಭಾರತ. ಹಾಗಾಗಿ ಭಾರತ ಇವತ್ತು ಯಾಕೆ ಇವತ್ತು ವಿಶ್ವಗುರು ಆಗಬೇಕಾಗಿದೆ, ಲೋಕ ಕಲ್ಯಾಣ ಆಗಬೇಕಾಗಿದೆ ಅಂದರೆ, ರಷ್ಯಾ ಮತ್ತು ಉಕ್ರೇನ್ ನಡುವೆ ಯುದ್ಧ ನಡೀತಾ ಇದೆ, ಇಸ್ರೇಲ್ ಮತ್ತು ಹಮಾಸ್ ನಡುವೆ ಯುದ್ಧ ನಡೀತಾ ಇದೆ, ಅನೇಕ ಕಡೆ ಭೂಕಂಪಗಳಾಗ್ತಾ ಇದ್ದಾವೆ. ಅಷ್ಟೇ ಅಲ್ಲ, ಬಹುಶಃ ಕೋಟಿ ಕೋಟಿ ರೂಪಾಯಿ ಇರೋರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಗುಡಿಸಲುಗಳಲ್ಲಿ ಸೂಸೈಡ್ ಆಗ್ತಿಲ್ಲ, ಬಂಗಲೆಗಳಲ್ಲೇ ಸೂಸೈಡ್ ಆಗ್ತಾ ಇದೆ. ಆತ್ಮವಿಶ್ವಾಸದ ಕಡೆಗೆ ಹೋಗಬೇಕಾದಂಥ ಋಷಿಪ್ರಜ್ಞೆ ಇರುವಂಥ ದೇಶದಲ್ಲಿ ಆತ್ಮಹತ್ಯೆ ಕಡೆಗೆ ಯಾಕೆ ಹೋಗ್ತಾ ಇದೆ ಸಮಾಜ? ಈ ಪ್ರಶ್ನೆಗೆ ಉತ್ತರ ಕೊಡುವ ತಾಯಂದ್ರು, ಉತ್ತರ ಕೊಡಬಹುದಾದ ಗುರುಗಳು, ಉತ್ತರ ಕೊಡಬಹುದಾದ ಋಷಿ ಪ್ರಜ್ಞೆ ಈ ಏನು ಈ ದುರ್ಗಾ ಶಕ್ತಿ ಏನು ಸಪ್ತಸತಿ ಈ ಪಾಠ ನಾವು ಓದ್ತಾ ಇದ್ದೀವಲ್ಲ, ಅದು ಅದರದ್ದು ಒಂದು ಮಾತನ್ನು ಹೇಳಿ ನಿಮ್ಮ ಮಾತು ಮುಗಿಸ್ತೇನೆ. ಆ ಪಾಠದಲ್ಲಿ ಪ್ರಾರಂಭದಲ್ಲಿ ನಿಮಗೆ ಒಂದು ಸುರಥ ಅನ್ನೋ ರಾಜ, ಇನ್ನೊಂದು ಸುಮೇಧ ಅನ್ನುವಂಥ ವ್ಯಾಪಾರಿ ಬರ್ತಾರೆ. ಕೇಳಿ. ಆಮೇಲೆ ನೀವು ಕೊನೆಗೆ ಹೋದ್ರೆ ಯಾರು ಏನು ಕೇಳ್ಕೊಂಡಿರು ಅಂತ ನೀವು ನೋಡಿ, ಬರೀ ಓದಿದ್ರೆ ಗಿಳಿಪಾಠ ಆಗುತ್ತೆ. ಓದುವಾಗ ಕಣ್ಣಲ್ಲಿ ನೀರು ಬರುತ್ತಾ? ಓದುವಾಗ ಮೈ ರೋಮಾಂಚನ ಆಗತ್ತಾ? ಓದುವಾಗ ತಾಯಿ ನನ್ನ ಕಣ್ಣು ಮುಂದೆ ಬಂದು ಒಳಗಡೆ ಆವಿರ್ಭವಿಸ್ತಾಳ? ಆಗ ಋಷಿ ಪ್ರಜ್ಞೆ, ಋಷಿ ಒಳಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಗಿಳಿಗಳಂತೆ ಓದಿದರೆ ಅದು ಪಾಠವಾಗಬಹುದೇ ಹೊರತು ಪ್ರಜ್ಞೆ ಆಗುವುದಿಲ್ಲ. ಪಾಠ ಪ್ರಜ್ಞೆಯಾಗಬೇಕು. ಬೆಳಿಗ್ಗೆ ಪುರೋಹಿತರು ಹೇಳ್ತಾ ಇದ್ರು, ಮಾತು ಮಂತ್ರವಾಗಬೇಕು ಅಂತ. ಬಹುಶಃ ಅಂಥ ಋಷಿ ಪ್ರಜ್ಞೆಯ ಕಾರ್ಯಕ್ರಮ ಇಲ್ಲಿ ನಡೆದಿದೆ. ಹಾಗಾಗಿ ಅಲ್ಲಿ ರಾಜ ಏನ್ ಕೇಳ್ತಾನೆ ಅಂದ್ರೆ, ತಾನು ರಾಜ್ಯವನ್ನು ಕಳ್ಕೊಂಡಿದ್ನಲ್ಲ ದುಷ್ಟರಿಂದ, ಆ ರಾಜ್ಯ ಮತ್ತೆ ವಾಪಸ್ ಸಿಗಬೇಕು, ಮತ್ತೆ ಯಾವತ್ತೂ ಅದು ಹೋಗಬಾರ್ದು ಅಂತ. ನಾವು ನೀವು ಕೇಳ್ಕೋಬೇಕು, ಬ್ರಿಟಿಷರ ಕೈಯಲ್ಲಿ ಕಳ್ಕೊಂಡಿದ್ವಲ್ಲ, ಮೊಘಲರ ಕೈಯಲ್ಲಿ ಕಳ್ಕೊಂಡಿದ್ವಲ್ಲ, ಅದನ್ನು 1947ರಲ್ಲಿ ಪಡೆದಿದ್ದೀವಿ, ಮತ್ತೆ ಯಾವತ್ತೂ ಅದು ವಾಪಸ್ ಹೋಗಬಾರ್ದು. ಆ ಪ್ರಾರ್ಥನೆಯನ್ನು ನಾವು ನೀವು ಮಾಡಬೇಕಾಗಿದೆ. ಭಾರತ ಉಳಿದ್ರೆ ನಾವು ಉಳಿತೀವಿ, ಭಾರತ ಉಳಿದ್ರೆ ನಮ್ಮ ದೇವಾಲಯ ಉಳಿಯುತ್ತೆ, ಭಾರತ ಉಳಿದ್ರೆ ನಮ್ಮ ಪುಸ್ತಕಗಳು ಉಳಿಯುತ್ತೆ, ಭಾರತ ಉಳಿದ್ರೆ ನಮ್ಮ ಸಂಸ್ಕೃತಿ ಉಳಿಯುತ್ತೆ, ಭಾರತ ಉಳಿದ್ರೆ ನಮ್ಮ ತೋಟ, ಮನೆ, ಗದ್ದೆ ಎಲ್ಲವೂ ಉಳಿಯುತ್ತೆ. ಆದ್ರಿಂದ ಭಾರತ ಉಳಿದ್ರೆ ಕೇವಲ ನಮ್ಮ ಗದ್ದೆಗಳು ಉಳಿಯೋದಿಲ್ಲ, ರಷ್ಯಾ ಅಮೆರಿಕ ಯುದ್ಧ ನಿಲ್ಲುತ್ತೆ, ಯುಕ್ರೇನ್ ಯುದ್ಧ ನಿಲ್ಲುತ್ತೆ, ಅದು ಏನು ಇಸ್ರೇಲ್ ಮತ್ತು ಹಮಾಸಿನ ಯುದ್ಧ ನಿಲ್ಲುತ್ತೆ. ಜಗತ್ತಿನ ಯುದ್ಧಗಳನ್ನು ನಿಲ್ಲಿಸಬಹುದಾದ ಶಕ್ತಿ ಭಾರತಕ್ಕೆ ಮಾತ್ರ ಇದೆ, ಭಾರತಕ್ಕೆ ಮಾತ್ರ ಇದೆ, ಭಾರತಕ್ಕೆ ಮಾತ್ರ ಇದೆ. ಅದಕ್ಕಾಗಿ ಭಾರತ ಜಗದ್ಗುರು ಆಗಬೇಕು. ಭಾರತ ದೊಡ್ಡದಾಗಬೇಕು ಅನ್ನೋ ಕಾರಣಕ್ಕೆ ಜಗದ್ಗುರು ಆಗಬೇಕಾಗಿಲ್ಲ, ಜಗತ್ತನ್ನ ಕಲ್ಯಾಣ ಮಾಡೋದಕ್ಕಾಗಿ ಭಾರತ ಜಗದ್ಗುರು ಆಗಬೇಕು ಅಂತ ಪ್ರಾರ್ಥನೆಯನ್ನ ಪೂರ್ಣಾಹುತಿ ಸಂದರ್ಭದಲ್ಲಿ ಮಾಡಿದ್ದೇವೆ, ನಾವೆಲ್ಲರೂ ಮಾಡಿದ್ದೇವೆ. ನಾವು ಮತ್ತೆ ಮತ್ತೆ ನೆನಪಿಸ್ಕೊಳ್ಳೋಣ. ಈ ಪೂರ್ಣಾಹುತಿಯ ಸಂದರ್ಭದಲ್ಲಿ ಸಮಸ್ತ ಲೋಕದ ಕಲ್ಯಾಣಕ್ಕಾಗಿ ಭಾರತ ವಿಶ್ವಗುರುವಾಗಬೇಕು, ಅದನ್ನು ನಾವು ಪ್ರಾರ್ಥಿಸಿದ್ದೇವೆ. ತಾಯಿ ತಥಾಸ್ತು ಎಂದಿದ್ದಾಳೆ. ನಮ್ಮ ಜೊತೆಗೆ ಪರಮಹಂಸರಿದ್ದಾರೆ, ವಿವೇಕಾನಂದರಿದ್ದಾರೆ, ನರೇಂದ್ರ ಗುರೂಜಿ ಅಂತವರ ಜೊತೆಗೆ ಇಲ್ಲಿ ಕುಳಿತಿರುವ ಎಲ್ಲ ಮಾತೆಯರು ಮತ್ತು ಗುರುಗಳಿದ್ದಾರೆ. ಅವರೆಲ್ಲರ ಅಡಿದಾವರೆಗಳಿಗೆ ಮತ್ತೊಮ್ಮೆ ವಂದಿಸ್ತಾ, ತಾಯಿಯನ್ನು ನೆನಪಿಸ್ಕೊಳ್ತಾ, ನಮ್ಮಲ್ಲಿ ದೇಶದಲ್ಲಿ ಒಂದು ಮಾತು ಹೇಳುತ್ತೆ, ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನು ನಾವು ರಕ್ಷಿಸಿದರೆ ನಮ್ಮನ್ನು ಧರ್ಮ ರಕ್ಷಿಸುತ್ತದೆ. ಧರ್ಮ ಎಂದರೆ ಊದುಬತ್ತಿ ಬೆಳೆಯೋದಲ್ಲ, ಧ್ರುವ ಎಂಬ ಧಾತುವಿನಿಂದ ಬಂದಿದೆ. ಯಾವುದು ಬೀಳ್ತಾ ಇದೆಯೋ ಅದನ್ನು ಬೀಳ್ದಂಗೆ ಎತ್ತಿ ಹಿಡಿಬೋದಾದ್ದು ಯಾವುದೋ ಅದು ಧರ್ಮ. ನನ್ನ ದೇಹ ಪತನ ಆಗ್ತಾ ಇದೆಯಾ, ಅದನ್ನು ಎತ್ತಿ ಹಿಡಿಬೇಕು. ನನ್ನ ಮನಸ್ಸು ಜಾರ್ತಾ ಇದೆಯಾ, ಅದನ್ನು ಎತ್ತಿ ಹಿಡಿಬೇಕು. ನನ್ನ ಇಡೀ ಬದುಕು ದೇಶ ಏನಾದರೂ ಬಿದ್ದೋಗ್ತಾ ಇದೆಯಾ, ಅದನ್ನ ಮೇಲೆ ಎತ್ತಿ ಹಿಡಿಬೇಕು. ಯಾವುದು ಬೀಳದಂತೆ ಮೇಲೆ ಎತ್ತಿ ಹಿಡಿಯುವ ಶಕ್ತಿ ಇದೆಯೋ ಅದನ್ನು ಧರ್ಮ ಅಂತ ಹೇಳಿದ ದೇಶ ಭಾರತ. ಹಾಗಾಗಿ ಧರ್ಮವನ್ನು ನಾವು ರಕ್ಷಿಸೋಣ, ಧರ್ಮ ನಮ್ಮನ್ನು ರಕ್ಷಿಸುತ್ತದೆ ಅಂತ ಹೇಳ್ತಾ ಈ ಎಲ್ಲ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಿದಂಥವ್ರಿಗೂ ಮತ್ತು ಮನೆಯ ದಂಪತಿಗಳು, ಬಹುಶಃ ನಾವು ಇಲ್ಲಿ ಮಾತಾಡ್ತಾ ಇದ್ವಿ, 3 ದಿನ ನಿಮ್ಮ ಜೊತೆಗಿದ್ದೀನಿ ನಾನು ಅಲ್ಲಿ. ಬಹುಶಃ ನಮ್ಮದೇ ಮನೆ, ಬಹುಶಃ ನಮಗಿಂತ ಹೆಚ್ಚಿನ ಮನೆಯಾಗ ಆ ಮನೆಯಲ್ಲಿ ಇದ್ದೀವಿ. ಎಲ್ಲಿ ಹೋಗಬೇಕು ಹೋಗಬಾರದು ಅಂತ ಒಂದು ಕ್ಷಣವೂ ಹಿಂದೆ ಮುಂದೆ ನೋಡಿಲ್ಲ. ಬಹುಶಃ ಮಕ್ಕಳಂತೆ ಅವರು ನಮ್ಮನ್ನು ಸಾಕಿದ್ದಾರೆ. ಆ ಎಲ್ಲ ಮನೆಗಳ ತಂದೆ ತಾಯಿಗಳಿಗೆ ಮತ್ತು ಕಾರ್ಯಕರ್ತರಿಗೆ ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಿದಂಥ ಎಲ್ಲ ಹಿರಿಯರಿಗೆ ವಂದಿಸ್ತೇನೆ. ನಮಸ್ಕಾರ.